ಒಂದು ಯಾವುದೇ ದೇಶದಲ್ಲಿ ನೀವು ಯಾರನ್ನ ಜಸ್ಟಿಫೈ ಮಾಡಬೇಕಾಗಿದ್ರೆ, ಪೊಲಿಟಿಕಲಿ ಜಸ್ಟಿಫೈ ಮಾಡಬೇಕಾಗಿದ್ರೆ ಒಂದು ಪೊಲಿಟಿಕಲ್ ಕಾಸ್ಟ್ ಸೆನ್ಸಸ್ ಬೇಕೇ ಬೇಕು. ಇವತ್ತು ಸರ್ಕಾರ ಕಾಸ್ಟ್ ಸೆನ್ಸಸ್ ಮಾಡಿದೆ. ಡೆಫಿನೆಟ್ಲಿ ಎಲ್ಲ ಸಮುದಾಯಗಳಿಗೆ ಇದೇ ಥರ ಭಿನ್ನಾಭಿಪ್ರಾಯ ಇದೆ, ನಮ್ಗೆ ಜಾಸ್ತಿ ಇದೆ, ಕಮ್ಮಿ ತೋರಿಸಿದ್ರೆ ಅಂತೇಳಿ. ಅದಕ್ಕೆ ಸರ್ಕಾರಕ್ಕೆ ಸಂಪೂರ್ಣವಾದಂಥ ಆಪರ್ಚುನಿಟಿ ಒಂದ್ಸಲ ಕೊಟ್ಟಾದ ನಂತರ ಅದಕ್ಕೆ ಪರಿಶೀಲನೆ ಮಾಡಲಿಕ್ಕಾಗಿರಲಿ, ಜಸ್ಟಿಫಿಕೇಶನ್ ಕೊಡ್ಲಿಕ್ಕಾಗಿರಲಿ. ಈಗ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಬಹುತೇಕ ಒಂದು ಅಸೆಂಬ್ಲಿ ವಾರು CD ಕೊಡ್ತಕ್ಕಂಥ ಸಾಧ್ಯತೆ ಇದೆ ಅಂತ ನಾನು ಭಾವಿಸ್ತಿದ್ದೇನೆ. Could be wrong, I could be wrong. ನನಗಿರ್ತಕ್ಕಂಥ ಮಾಹಿತಿ ಆ CDಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟಾದ ನಂತರ ನಿಮ್ಮ ನಿಮ್ಮ ತಾಲೂಕಿನಲ್ಲಿ ನಿಮ್ಮ ನಿಮ್ಮ ಸಮುದಾಯಗಳು ಕಮ್ಮಿ ಜಾಸ್ತಿ ಇದ್ರೆ ಅಲ್ಲಿ ಜಸ್ಟಿಫಿಕೇಶನ್ ಮಾಡ್ಲಿಕ್ಕೆ ಅವಕಾಶ ಇದೆ. ಆ ಜಸ್ಟಿಫಿಕೇಶನ್ ಕರೆಕ್ಟ್ ಇದೆಯಲ್ಲ ಅಂತ ಚೆಕ್ ಮಾಡ್ಲಿಕ್ಕೆ ಒಂದು ಅವಕಾಶ ಬೇಕಲ್ಲ. ಇನ್ನ ವರದಿನೇ ಜಾರಿಗೆ ಬಂದಿಲ್ಲ. ಈಗ ಮತ್ತೆ ಯಾವ ರೀತಿ ಯಾರು ಮಾಡಿದ್ರು ಈ ಥರದ್ದು ಅಸಮಾಧಾನ ಬಂದೇ ಬರುತ್ತಲ್ಲ. ಈಗ ಯಾವುದೇ ಕಾಸ್ಟ್ ಸೆನ್ಸಸ್, ಈಗ ಸೆನ್ಸಸ್ ಬೇರೆ, ಕಾಸ್ಟ್ ಸೆನ್ಸಸ್ ಇಂಪಾರ್ಟೆಂಟ್. ಈಗ ಒಂದು ಉದಾಹರಣೆ ಕೊಡ್ತೀನಿ, ಸುಮ್ಮನೆ ಟೀಕೆ ಮಾಡ್ತಿಲ್ಲ. ಒಂದು ಅಸೆಂಬ್ಲಿ ಎಲೆಕ್ಷನ್ಗೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ 40-40 ಲಕ್ಷ ಓಟ್ ಜಾಸ್ತಿ ಆಗ್ತವೆ. ಒಂದು ಅಸೆಂಬ್ಲಿ ಎಲೆಕ್ಷನ್ಗೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಕೇವಲ 6 ತಿಂಗಳಲ್ಲಿ 40 ಲಕ್ಷ ಓಟ್ ಜಾಸ್ತಿ ಆಗ್ತವೆ. ಮತ್ತೆ ಈ ಥರದ ವ್ಯತ್ಯಾಸಗಳು ಬಂದೇ ಬರ್ತವೆ. ಸೊ ಈ ವ್ಯತ್ಯಾಸ ಕಂಡುಹಿಡಿಬೇಕಾಗಿದ್ರೆ ಸಮರ್ಪಕವಾಗಿ ಚರ್ಚೆನೂ ಆಗಬೇಕು, ಬಟ್ ನೆಗೆಟಿವ್ ಚರ್ಚೆ ಆಗಬಾರ್ದು. ಈ ಚರ್ಚೆ ಜಸ್ಟಿಫಿಕೇಶನ್ ಆದ್ಮೇಲೆ ಚರ್ಚೆ ಆದ್ರೆ ಓಕೆ, ಮೊದಲನೇ ಅಪಸ್ವರ ಹೇಳಿ ಎಲ್ಲ ನೆಗೆಟಿವ್ ಮಾತನಾಡಿದ್ರೆ ಸರಿ ಇಲ್ಲ ಅಂತ.
ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿಲ್ಲ
ಹಾಗೇ ಇಲ್ಲ, ಸರ್ವೇನೆ ಸರಿಯಾಗಿಲ್ಲ ಅನ್ನೋದು ಪ್ರಮುಖ ಆರೋಪ.
ಅದೇ ಈಗ CD ಬರುತ್ತಲ್ಲ, ಈಗ ಹೋಗಿರ್ತಕ್ಕಂಥವ್ರು ಯಾರು? ಟೀಚರ್ಗಳು. ನಾವೇನು ಟೀಚರಿಗೆ ಫೋನ್ ಮಾಡಿ ಹೇಳ್ಬೋದಾ ನೀವಂತ ಹೋಗ್ಬೇಡ್ರ ಅಂತೇಳಿ? ನಿಮ್ಮ ಮನೆಯಲ್ಲಿ ಅಂತ ಸರ್ಕಾರ ಗುರ್ತಿರುತ್ತಾ ಅಂತ ಇಂಥವ್ರ ಮನೆಗೆ ಹೋಗಿ ಅಂತೇಳಿ ಡೈರೆಕ್ಷನ್ ಕೊಡ್ಬೋದಾ? Let us apply some mind. Yes, ನಿಮ್ಮ ಏನೇ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ, ಪೊಲಿಟಿಕಲ್ ಇಂಟ್ರೆಸ್ಟ್ ಇಂದ ಮಾಡಿರ್ತಕ್ಕಂಥದ್ದು ನಿಮ್ಮ ವಾದ ಇದ್ರು ಕೂಡ let us accept for timing, let us accept. But ಬರಲಿ ಅಲ್ಲ CD ಮಾಹಿತಿ ಬರಲಿ. ಈಗ ನಿಮ್ಮ ಊರಲ್ಲಿ ಎಷ್ಟಾಗಿದೆ, ನಿಮ್ಮ ತಾಲೂಕಿನಲ್ಲಿ ಎಷ್ಟಾಗಿದೆ ಅಂತ ಸ್ಪಷ್ಟೀಕರಣ ಕೊಟ್ಟಾದ್ಮೇಲೆ ಅದರಲ್ಲಿ ತಪ್ಪಿದ್ರೆ ನೀವು ಅದನ್ನ ಹೇಳ್ಬೋದು. ಅದಕ್ಕಿಂತ ಮುಂಚೆ ಅವಕ್ಕೆ ನೀವು ಜಂಪ್ the gun ಅಲ್ಲ. ಪ್ರತಿಯೊಬ್ಬರಿಗೆ ಯಾರ್ಯಾರು ರಾಜಕೀಯ ದೃಷ್ಟಿಯಿಂದ ಹೇಳ್ತಾರೆ, ಮಾತನಾಡ್ತಾರೆ, ಅದನ್ನ welcome ಮಾಡೋಣ. If I am also talking something negative about it or if I am unhappy about it, my request them to is ಸ್ವಲ್ಪ ವೇಟ್ ಮಾಡ್ರಿ, ನಿಮಗೆ ದಾಖಲಾತಿಗಳನ್ನ ತಗೊಳ್ಳಿ. ದಾಖಲಾತಿಗಳನ್ನ ತಗೊಂಡು ಚೆಕ್ ಮಾಡಿದ್ಮೇಲೆ ವೆರಿಫಿಕೇಶನ್ ನಲ್ಲಿ ನಿಮಗೇನನ್ನ ಲೋಪದೋಷಗಳು ಕಂಡು ಬಂದಲ್ಲಿ ಅದು ಹೇಳೋದೆಲ್ಲ ಸರಿ ಇದೆ. ಸಾರಾಸಗಟವಾಗಿ ತಪ್ಪು ಹೇಳ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ.
ಸರ್, ಲಾಡ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಸರಿ ಇದೆ ಅಂತ ನೀವು ಹೇಳ್ತೀರಿ ಸರ್. ಮತ್ತೆ ನಿಮ್ಮ ಮನೆಗೂ ಬಂದು ಸೆನ್ಸಸ್ ಮಾಡಿದೆ ಅನ್ನುವಂತ ಮಾಹಿತಿಗಳು ಇದೆಯಾ ಸರ್?
ಆದ್ರೆ ಈಗ ಈ ತರ ಪ್ರಶ್ನೆ ನಾನು ಹೇಳ್ತೇನೆ. What I'm answering you is whether they come to your house or not, let us have a justification. ಈಗ ನನ್ನ ನೆನಪೇ ಇಲ್ಲ, ನಮ್ಮ ಮನೆಗೆ ಬಂದು ಹೋಗಿರಲ್ಲ, ಹೋಗಿರ್ಬೋದು.
ಮನೆಗೆ ಬಂದೇ ಇಲ್ಲ.
ಅಲ್ಲಿ ನಿಮ್ಮ ಮನೆಗೆ ಬಂದಿಲ್ಲ ಅಂತಂದ್ರೆ ಮತ್ತೆ ದಾಟ ಇಲ್ಲಿ ಎಲ್ಲರೂ ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳಿದ್ರೆ ಸರಿ ನನ್ನದು? ಎಲ್ಲರೂ ನಮ್ಮ ಮನೆಗೆ ಬಂದಿಲ್ಲ, ಆಯ್ತು ನಿಮ್ಮ ಮನೆಗೆ ಬಂದಿಲ್ಲ ಅಂತಂದ್ರೆ 95% ಜನಕ್ಕೆ ಮನೆಗೆ ಹೋಗಿದ್ದಾರೆ ಅಂತ ಅರ್ಥ ತಾನೆ?
ಅನ್ಯಾಯ ಆಗುತ್ತಲ್ಲ.
ಅದೇ ಒಪ್ಕೊಂಡೆ, 95% ಪೀಪಲ್ ಅಂತ ಹೋಗಿದ್ದಾರೆ ಅಂತ ಹೇಳ್ತಾರಲ್ಲ.
ಯಾರಿಗೆ ಅನ್ಯಾಯ
And why will any government tell wrong for what? ಆಯ್ತು, ಈಗ ಜಸ್ಟಿಫಿಕೇಶನ್ ಬಂದಾದ್ಮೇಲೆ ಸಿಡಿ ಬರುತ್ತೆ. ಸಿಡಿ ಬಂದಾದ್ಮೇಲೆ ನೀವು ನೋಡ್ಕೊಳ್ಳಿ, ಅದ್ರಲ್ಲಿ ನಿಮ್ಮ ನಿಮ್ಮ ತಾಲೂಕು, ನಮ್ಮ ನಮ್ಮ ಸಮಾಜ, ನಮ್ಮ ನಮ್ಮ ಜಾತಿ ಜನಾಂಗಗಳು ಎಷ್ಟಿದಾವೆ ಅಂತ ಹೇಳಿ ಒಂದು ಯಾವ್ದು ಬೇಕು ತಾನೆ ಕಾಪಿ. ಯಾರೇ ಮಾಡಿದ್ರು ಈ ತರದ ಆರೋಪ ಮಾಡ್ತಕ್ಕಂಥದ್ದು, ಈ ರೀತಿಯ ಅನುಮಾನ ಪಡ್ತಕ್ಕಂಥದ್ದು ಸಾಧ್ಯ ಇದೆ. ಆದ್ರೆ ಸಾರಾಸಗಟವಾಗಿ ಎಲ್ಲರೂ ನೆಗೆಟಿವ್ ಮಾತಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.